ಇದು ಕೇವಲ ಪರ್ವತಗಳಲ್ಲಿ ಸಾಗುವ ಒಂದು ಪಯಣವಲ್ಲ, ಇದು ಭಾರತದ ಅತ್ಯಂತ ಕಠಿಣ ರೈಲು ಮಾರ್ಗಗಳಲ್ಲಿ ಒಂದು. ತಂತ್ರಜ್ಞಾನ, ದೃಢ ಸಂಕಲ್ಪ ಮತ್ತು ನಿಖರತೆಯ ಸ್ಪರ್ಶದಿಂದ ಭಾರತೀಯ ರೈಲ್ವೆ ಹೇಗೆ ಹೊಸ ಅಧ್ಯಾಯವೊಂದು ಬರೆಯುತ್ತಿದೆ. ಕ್ಯಾಸಲ್ ರಾಕ್ ಮತ್ತು ಕುಲೆಂ ನಡುವಿನ ಕರ್ನಾಟಕ ಗೋವಾ ಗಡಿಯಲ್ಲಿ ವಿಸ್ತರಿಸಿದ ಪ್ರಮುಖ ರೈಲು ಮಾರ್ಗ ಬ್ರಗಾನ್ಸಾ ಘಾಟ್ಗೆ ಸ್ವಾಗತ. ಸೌಂದರ್ಯದ ಸೊಬಗಿಗೂ ಸವಾಲಿನ ಭೂಭಾಗಕ್ಕೂ ಪ್ರಸಿದ್ಧವಾದ ಈ ಭಾಗ ಒಂದು ದೃಶ್ಯ ವೈಭವವಷ್ಟೇ ಅಲ್ಲ, ಎಂಜಿನಿಯರಿಂಗ್ಗೆ ನಿಜವಾದ ಪರೀಕ್ಷೆಯೇ ಹೌದು. ಪ್ರತಿ ದಿನವೂ ಈ ಘಾಟ್ ಮಾರ್ಗದಲ್ಲಿ ನಾಲ್ಕು ಪ್ರಯಾಣಿಕ ರೈಲುಗಳು ಮತ್ತು ಸುಮಾರು ಹತ್ತು ಸರಕು ರೈಲುಗಳು ಸಂಚರಿಸುತ್ತವೆ. ಈ ರೈಲುಗಳು ಹದಿನಾರು ಸುರಂಗಗಳು, ಏಳು ಪ್ರಮುಖ ಗರ್ಡರ್ ಸೇತುವೆಗಳು, ನೂರ ಎಂಟು ಸಣ್ಣ ಸೇತುವೆಗಳು, ಎಂಟು ಡಿಗ್ರಿ ತಿರುವುಗಳು ಮತ್ತು ಒನ್ ಇನ್ ತರ್ಟಿ ಸೆವೆನ್ ರಷ್ಟು ತೀವ್ರ ಇಳಿಜಾರಿನ ಹಾದಿಗಳ ಮೂಲಕ ಸಾಗುತ್ತವೆ. ಈ ಸಂಪೂರ್ಣ ಹಾದಿಯ ವಿಸ್ತರಣೆ ಒಟ್ಟು ಇಪ್ಪತ್ತಾರು ಕಿಲೋಮೀಟರ್ ಆಗಿದೆ. ವರ್ಷಗಳ ಕಾಲ ಈ ಮಾರ್ಗವನ್ನು ಮಾನವ ಶ್ರಮದಿಂದಲೇ ನಿರ್ವಹಿಸಲಾಗುತ್ತಿತ್ತು. ರಸ್ತೆ ಸಂಪರ್ಕವಿಲ್ಲದೆ, ಹತ್ತಿರದಲ್ಲೇ ವಾಸಸ್ಥಾನಗಳಿಲ್ಲದೆ, ಸಂಪರ್ಕ ವ್ಯವಸ್ಥೆ ಕಡಿಮೆಯಾಗಿದ್ದರಿಂದ ಕಾರ್ಮಿಕರನ್ನು ಮತ್ತು ಸಾಮಗ್ರಿಗಳನ್ನು ಸ್ಥಳಾಂತರಿಸುವುದು ಸವಾಲಿನಿಂದ ಕೂಡಿತ್ತು. ಇದಕ್ಕೆ ಜೊತೆಯಾಗಿ ವರ್ಷಕ್ಕೆ ಎಂಟು ಸಾವಿರದ ಐನೂರು ಮಿಲಿಮೀಟರ್ ಮಳೆ ಮತ್ತು ಭೂಕುಸಿತಗಳು. ಇದರಿಂದ ನಿರ್ವಹಣಾ ಕಾರ್ಯ ಅಪಾಯಕರವೂ ನಿಧಾನವೂ ಹಾಗೂ ತುಂಬಾ ಕಷ್ಟಕರವಾಗಿತ್ತು. ಈ ದೃಷ್ಟಿಕೋನವನ್ನು ಬದಲಾಯಿಸಿ ವಿಭಾಗದಲ್ಲಿ ಮೊದಲ ಬಾರಿಗೆ ಭಾರತೀಯ ರೈಲ್ವೆ ಯಂತ್ರ ಚಾಲಿತ ನಿರ್ವಹಣೆಯನ್ನು ಆರಂಭಿಸಿದೆ ಹಾಗೂ ಎರಡು ಪ್ರಮುಖ ಯಂತ್ರಗಳನ್ನು ಕಾರ್ಯನಿರ್ವಹಣೆಗೆ ನಿಯೋಜಿಸಲಾಗಿದೆ. ಟ್ರ್ಯಾಕ್ ರಿಲೇಯಿಂಗ್ ರೈಲು T R T, ballast cleaning machine B C M. T R T ಯಂತ್ರವು ಸ್ಲೀಪರ್ ಬದಲಾವಣೆಯಲ್ಲಿ ನೂತನ ಕ್ರಾಂತಿ ತಂದಿದೆ. ಒಂದು ಬ್ಲಾಕ್ ಸಮಯದಲ್ಲೇ ಒಂದು ಸಾವಿರದ ಮುನ್ನೂರ ಐವತ್ತು ಸ್ಲೀಪರ್ಗಳನ್ನು ಕೇವಲ ನಾಲ್ಕು ಪಾಯಿಂಟ್ ಐದು ಗಂಟೆಗಳಲ್ಲೇ ಬದಲಾಯಿಸಲಾಗಿದೆ. ಹಿಂದೆ ಈ ಕೆಲಸವನ್ನು ಪೂರ್ಣಗೊಳಿಸಲು ಎರಡು ವರ್ಷಗಳು ಬೇಕಾಗಿತ್ತು. ಆದರೆ ಈಗ ಕೇವಲ ಮೂರು ತಿಂಗಳಲ್ಲೇ ಯಶಸ್ವಿಯಾಗಿ ಪೂರ್ಣಗೊಳಿಸಬಹುದಾಗಿದೆ. ಇದರೊಂದಿಗೆ ವೇಗ, ಸುರಕ್ಷತೆ ಮತ್ತು ನಿಖರತೆಯು ಬಹಳಷ್ಟು ವರ್ಧಿಸಿ ಮುಖ್ಯ ಸರಕು ಸಾಗಣಾ ಮಾರ್ಗದಲ್ಲಿ ಒಂದು ಸಾವಿರದ ಮುನ್ನೂರ ಎಪ್ಪತ್ತಾರು ಗಂಟೆಗಳ ಬ್ಲಾಕ್ ಸಮಯವನ್ನು ಉಳಿತಾಯವಾಗಿದೆ. ಕಡಿದಾದ ಇಳಿಜಾರುಗಳನ್ನು ನಿಭಾಯಿಸಲು ಬ್ಯಾಂಕರ್ ಲೋಕೋಮೋಟಿವ್ಗಳನ್ನು ಬಳಸಲಾಗಿದೆ.
ಸುರಂಗಗಳ ಒಳಗೆ ಕೆಲಸದ ಸಮಯದಲ್ಲಿ ಉತ್ಪತ್ತಿಯಾಗುವ ಹೊಗೆಯನ್ನು ಹೊರತೆಗೆಯುವ ಮೂಲಕ ವಾತಾಯನ ಫ್ಯಾನ್ಗಳು ಸುರಕ್ಷಿತ ಕೆಲಸದ ಪರಿಸ್ಥಿತಿಗಳನ್ನು ಒದಗಿಸಿವೆ. ಬ್ಯಾಲಸ್ಟ್ ಕ್ಲೀನಿಂಗ್ ಮಷೀನ್ ಮಣ್ಣು, ಬಂಡೆಗಳು, ಹಳೆಯ ಹಳಿಗಳು, ಕೇಬಲ್ಗಳು ಮತ್ತು ಪೈಪ್ಗಳು ಸೇರಿದಂತೆ ದಶಕಗಳಿಂದ ಹೂತು ಹೋಗಿದ್ದ ವಸ್ತುಗಳನ್ನು ತೆರವುಗೊಳಿಸಿದೆ. ಇದರ ಪರಿಣಾಮವಾಗಿ ಹಳಿಗಳ ಗುಣಮಟ್ಟ ಸುಧಾರಿಸಿದೆ ಮತ್ತು ರೈಲು ಕ್ರೀಪಿಂಗ್ ಕಡಿಮೆಯಾಗಿದೆ. ಫಲಿತಾಂಶಗಳು ಸ್ಪಷ್ಟವಾಗಿವೆ. ವೇಗವಾದ ಪ್ರಾಜೆಕ್ಟ್ ಪೂರ್ಣತೆ, ವರ್ಧಿಸಿದ ಟ್ರ್ಯಾಕ್ ಜಿಯೋಮೆಟ್ರಿ, ಕಡಿಮೆಯಾದ ಮಾನವ ಶ್ರಮ, ದೀರ್ಘಕಾಲಿಕವಾಗಿ ಹೆಚ್ಚು ಸುರಕ್ಷತೆ. ಒಂದು ಕಾಲದಲ್ಲಿ ಹಸ್ತಚಾಲಿತ ನಿರ್ವಹಣೆಯೊಂದಿಗೆ ಅಪಾಯಕರವಾಗಿದ್ದ ಈ ಮಾರ್ಗವು ಇಂದು ಹೆಚ್ಚು ಸುರಕ್ಷಿತ, ತಂತ್ರಜ್ಞಾನಾಧಾರಿತ ಮತ್ತು ಕಾರ್ಯಕ್ಷಮವಾದ ರೈಲು ಮಾರ್ಗವಾಗಿ ಪರಿವರ್ತಿತವಾಗಿದೆ. ಬ್ರಗಾನ್ಸಾ ಘಾಟ್ ಇಲ್ಲಿ ಪ್ರಕೃತಿಯು ಪ್ರತಿದಿನವೂ ಬೆಳಕಿನಂತೆ ಸವಾಲು ಹೂಡುತ್ತದೆ. ಆ ಸವಾಲಿಗೆ ಭಾರತೀಯ ರೈಲ್ವೆಯ ಪ್ರತಿಸ್ಪಂದನೆ ಸಾಧನೆಯ ಹೆಜ್ಜೆಯಾಗಿ ಮೂಡುತ್ತದೆ. ಹಸ್ತಚಾಲಿತ ನಿರ್ವಹಣೆಯಿಂದ ಯಂತ್ರಚಾಲಿತ ನೈಪುಣ್ಯದವರೆಗೆ ಇದು ಭಾರತೀಯ ರೈಲ್ವೆಯೊಂದು ಮಹತ್ವದ ಮೆಲುಕು. ಭಾರತೀಯ ರೈಲ್ವೆ ಪ್ರತಿಯೊಂದು ಸವಾಲನ್ನು ಸಾಧನೆಯ ಹೆಜ್ಜೆಯಾಗಿ ಪರಿವರ್ತಿಸುತ್ತಾ.